ಈಗ ಅಯೋಧ್ಯೆಯಿಂದ ಸ್ವತಃ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಂಪಾದಕರಾದಂತಹ ಅಜಿತ್ ಹನುಮಕ್ಕನವರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅಯೋಧ್ಯೆ ನೆಲದಲ್ಲೇ ನಿಂತು ಅಲ್ಲಿ ಏನೆಲ್ಲ ಆಗ್ತಾ ಇದೆ, ತಯಾರಿ ಹೇಗೆ ನಡೀತಾ ಇದೆ ಅನ್ನೋದರ ಬಗ್ಗೆ ನಿಮಗೆ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ನೀಡ್ತಾರೆ. ಎಸ್ ಅಜಿತ್ ಸರ್, ಯಾವ ರೀತಿಯಾದಂತಹ ವಾತಾವರಣ ಇದೆ? ಅಯೋಧ್ಯೆ ಅಂತ ಅಂದ್ರೇನೆ ಒಂದ್ ರೀತಿಯಾದಂತಹ ರೋಮಾಂಚನ ಆಗತ್ತೆ ಪ್ರತಿ ಭಾರತೀಯನಿಗೂ ಕೂಡ. ಈಗ ಒಂದು ಕ್ಷಣ ಏನಿದೆ, ಆ ಕುತೂಹಲದ ಕ್ಷಣಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ನೀವು ಅದೇ ನೆಲದಲ್ಲಿ ನಿಂತು ಮಾತಾಡ್ತಾ ಇದ್ದೀರಿ. ಅಲ್ಲಿ ಆಗ್ತಾ ಇರುವಂತಹ ಕಾಮಗಾರಿಗಳಾಗಿರ್ಬೋದು ಅಥವಾ ಮೂವತ್ತಕ್ಕೆ ಪ್ರಧಾನಿ ಮೋದಿ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಅಲ್ಲಿ ಆಗ್ತಾ ಇರುವಂತಹ ತಯಾರಿ, ಇವೆಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ವಿವರಣೆಯನ್ನ ನೀಡೋದಾದ್ರೆ.
ಶ್ವೇತಾ, ನೀವು ಹೇಳಿದ್ದನ್ನು ಕೇಳಿಸ್ಕೊಳ್ತಾ ಇದ್ದೆ ನಾನು. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಅಯೋಧ್ಯೆ ಸಜ್ಜಾಗಿದೆ ಅಂತ, ಸಜ್ಜಾಗಿಲ್ಲ ಇನ್ನು. ಅಯೋಧ್ಯೆ ಯಾವ ಮೂಲೆಗೆ ಹೋದರೂ ಹೆಜ್ಜೆ ಹೆಜ್ಜೆಗೂ ಒಂದಲ್ಲ ಒಂದು ಕಾಮಗಾರಿ ನಡೀತಾ ಇದೆ. ಎಲ್ಲೋ ರೋಡ್ ಆಗ್ತಿದೆ, ಎಲ್ಲೋ ಅಂಡರ್ಗ್ರೌಂಡ್ ಡ್ರೈನೇಜ್ ಆಗ್ತಿದೆ, ಮತ್ತೆಲ್ಲೋ ಫ್ಲೈಓವರ್ಗಳಾಗ್ತಾ ಇದ್ದಾವೆ. ಈ ರೀತಿಯಾಗಿ ಅಯೋಧ್ಯೆಯ ತುಂಬ ಓಡಾಡಿದ್ರು ಹೆಜ್ಜೆ ಹೆಜ್ಜೆಗೂ ನಮ್ಗೆ ಸಿಗೋದು ಕಾಮಗಾರಿನೇ. ಆದರೆ ಅಂದರೆ ಒಂದು ದಿವಸದ ಚಿತ್ರಣ ಇನ್ನೊಂದು ದಿವಸಕ್ಕೆ ಇರೋದಿಲ್ಲ ಅನ್ನುವ ವಾತಾವರಣ ಇದೆ. ಆರು ತಿಂಗಳ ಹಿಂದೆ ಸುವರ್ಣ ನ್ಯೂಸ್ನಿಂದ ನಮ್ಮದೇ ಟೀಮ್ ಇಲ್ಲಿ ಒಂದು ಕವರೇಜ್ಗೆ ಬಂದಿತ್ತು. ಕ್ಯಾಮ್ರಾಮನ್ ಶಿವಕುಮಾರ್ ಇವತ್ತು ನನ್ನ ಜೊತೆಗಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಆರು ತಿಂಗಳ ಹಿಂದೆ ನಾವು ಯಾವ ರಸ್ತೆಯಲ್ಲಿ ನಡೆದುಕೊಂಡು ಬರ್ತಾ ಇದ್ವು, ಆ ರಸ್ತೆ ಎಷ್ಟು ಇಕ್ಕಟ್ಟಾಗಿತ್ತು ಅಂದರೆ ಬರೀ ಹತ್ತು ಅಡಿ ಅಗಲ ಇತ್ತು. ಇವತ್ತು ನೋಡಿದ್ರೆ ಎಂಬತ್ತಡಿ ರಸ್ತೆ ಇದೆ ಅಲ್ಲಿ ಅಂತ. ಅಷ್ಟೊಂದು ರ್ಯಾಪಿಡ್ ಬದಲಾವಣೆಗಳಾಗ್ತಾ ಇದೆ ಶ್ವೇತಾ. ನನ್ನ ಹಿಂದೆ ಭವ್ಯ ರಾಮ ಮಂದಿರದ ಕಾಮಗಾರಿ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇಪ್ಪತ್ತೆರಡನೆಯ ತಾರೀಕು ಲೋಕಾರ್ಪಣೆಗೊಳ್ಳಲಿರುವಂತಹ ಭವ್ಯ ರಾಮ ಮಂದಿರ, ಅದರ ಮುಂದಿನ ರಸ್ತೆ ರಸ್ತೆ ಅಗಲೀಕರಣದ ಕಾರ್ಯವನ್ನ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸುಮಾರು ಎಪ್ಪತ್ತು ಎಕರೆ ಮಂದಿರದ ಒಟ್ಟು ಆವರಣ ಬರುವಂಥದ್ದು ಎಪ್ಪತ್ತು ಎಕರೆ. ಕೇವಲ ರಾಮ ಮಂದಿರ ಮಾತ್ರ ಅಲ್ಲ, ಬರುವಂತಹ ಯಾತ್ರಾರ್ಥಿಗಳಿಗೆ ಏನು ಅನುಕೂಲ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡೋದಕ್ಕೆ ಏನೇನು ಬೇಕೋ ಎಲ್ಲವನ್ನೂ ಕೂಡ ಈ ಎಪ್ಪತ್ತು ಎಕರೆ ಆವರಣದಲ್ಲಿ ಮಾಡಲಾಗ್ತಾ ಇದೆ. ಶ್ವೇತಾ, ನಾನು ಮೊದಲಿಗೆ ಅಯೋಧ್ಯೆಗೆ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆಗಿನ ಅಯೋಧ್ಯೆಗೂ ಈಗಿನ ಅಯೋಧ್ಯೆಗೂ ಸೂತ್ರ ಸಂಬಂಧ ಇಲ್ಲ, ಒಂದಕ್ಕೊಂದು ಸಂಬಂಧನೇ ಇಲ್ಲ ಅನ್ನುವಂತೆ ಅಯೋಧ್ಯೆ ಬದಲಾಗಿದೆ. ನಾನು ಹೇಳ್ತಾ ಇರೋದು ಒಂಬತ್ತು ವರ್ಷಗಳ ಹಿಂದಿನ ಕತೆ. ಆರೇ ಆರು ತಿಂಗಳ ಹಿಂದೆ ಬಂದಂಥ ನಮ್ಮ ಟೀಮಿನ ಕ್ಯಾಮ್ರಾಮ್ಯಾನ್ ಕೂಡ ಹೇಳ್ತಾ ಇದ್ದಾರೆ, ಆರು ತಿಂಗಳ ಹಿಂದಿನ ಚಿತ್ರಣನೇ ಈಗಿಲ್ಲ ಅಂತ. ಅಷ್ಟೊಂದು ರ್ಯಾಪಿಡ್ ಬದಲಾವಣೆಗಳಾಗ್ತಾ ಇದೆ. ಒಂದು ರೀತಿಯಲ್ಲಿ ಇಡೀ ಒಂದು
ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮ, ಅದಕ್ಕೆ ತಯಾರಿಗಳು. ಮೂವತ್ತನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ಬರ್ತಾರೆ. ವಿಮಾನ ನಿಲ್ದಾಣ, ರೈಲು ನಿಲ್ದಾಣಗಳನ್ನ ಲೋಕಾರ್ಪಣೆಗೊಳಿಸ್ತಾರೆ. ಹದಿನೈದು ಕಿಲೋಮೀಟರ್ನ ಒಂದು ರೋಡ್ ಶೋ ಕೂಡ ಅವತ್ತು ಇರುತ್ತೆ.
ಅಷ್ಟರೊಳಗಾಗಿ, I mean ನಾನು ನಿಂತ್ಕೊಂಡಿರುವಂತಹ ಜಾಗ ಇನ್ನೊಂದು ಆ ಹತ್ತನೇ ತಾರೀಕಿನ ಒಳಗಾಗಿ ಪೂರ್ತಿಯಾಗಿ ರೆಡಿ ಆಗಿರುತ್ತೆ ಶ್ವೇತಾ. ಅಷ್ಟೊಂದು ವೇಗದ ಕಾಮಗಾರಿ, ಹಗಲು ರಾತ್ರಿ ಕಾಮಗಾರಿಗಳು ನಡೀತಾ ಇರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ.
ಎಸ್, ಈಗ ನಾವು ಅದು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದೀವಿ ಅಜಿತ್, ಅಲ್ಲಿ ಯಾವ ರೀತಿ ಕಾಮಗಾರಿ ನಡೀತಾ ಇದೆ ಅಂತ. ಮುಂದಿನ ತಿಂಗಳು ಇನ್ನೇನ್ ಕೆಲವೇ ದಿನ ಇದೆ ಉದ್ಘಾಟನೆಗೆ, ಅಷ್ಟರೊಳಗಡೆ ಇದರ ಕಂಪ್ಲೀಟ್ ಕಾಮಗಾರಿಗಳು ಮುಗಿದು ಹೋಗುತ್ತಾ ಹಾಗಾದ್ರೆ ಅಂತ? ಯಾಕಂದ್ರೆ ಮತ್ತೊಂದು ಕಡೆ ನಾವು ಗ್ರಾಫಿಕ್ಸ್ ನ ದೃಶ್ಯವನ್ನು ಕೂಡ ನೋಡ್ತಾ ಇದೀವಿ, ಕಂಪ್ಲೀಟ್ ರೆಡಿ ಆದ ನಂತರ ಯಾವ ರೀತಿ ಕಾಣುತ್ತೆ ಅಯೋಧ್ಯೆ ರಾಮ ಮಂದಿರ ಅಂತ. ಆ ಹಂತದಲ್ಲಿ ರೆಡಿ ಆಗತ್ತಾ ಅಥವಾ ಇನ್ನೂ ಕೂಡ ಕಾಮಗಾರಿಗಳು ಮುಂದೆ ನಡೀತಾ ಹೋಗುತ್ತಾ ಅಂತ?
ಇಲ್ಲ, ಮಂದಿರದ ಆವರಣದಲ್ಲಿನ ಕೆಲಸಗಳು ನಡೀತಾ ಇರ್ತವೆ ಶ್ವೇತಾ, ಆದ್ರೆ ಮಂದಿರದ ಕಾಮಗಾರಿ ಮುಗಿದಿರುತ್ತೆ. ಮಂದಿರದ ಆವರಣದ ಇತರ ಕಾಮಗಾರಿಗಳು ಆಗ್ತಾ ಇರುತ್ತೆ. ಮಂದಿರ ಮಂದಿರದ ಕಾಮಗಾರಿ ಎಂಬುದು ಶ್ರೀರಾಮನ ಪ್ರತಿಷ್ಠಾಪನೆ ಬೇಕು, ಪ್ರಾಣ ಪ್ರತಿಷ್ಠಾಪನೆ ಬೇಕು, ಅಷ್ಟು ಕಾಮಗಾರಿಗಳು ಮುಗಿದಿರ್ತವೆ. ಉಳಿದಂತೆ ಹೊರಗಿನ ಆವರಣ ಮತ್ತು ಅಯೋಧ್ಯೆ ಇತರ ಭಾಗಗಳ ಕಾಮಗಾರಿಗಳು ವರ್ಷಕ್ಕೆ ಬೇಕು ಅಂತ ಅನ್ಸುತ್ತೆ. ಇಲ್ಲಿ ಫ್ಲೈಓವರ್ಗಳಾಗ್ತಾ ಇದ್ದಾವೆ, ಘಾಟ್ಗಳಾಗ್ತಾ ಇದ್ದಾವೆ, ರಸ್ತೆ ಅಗಲೀಕರಣ, ಕೆಲವು ಕಡೆ ಮನೆ ಡೆಮಾಲಿಷ್ ಮಾಡಿ ರಸ್ತೆಯನ್ನು ಸಮತಟ್ಟು ಮಾಡ್ತಾ ಇದ್ದಾರೆ. ಒಟ್ಟಾರೆ ಯಾಕಂದ್ರೆ ಇಡೀ ಊರಿನಲ್ಲಿ ನಡೀತಾ ಇರುವ ಕಾಮಗಾರಿ ಶ್ವೇತಾ, ಇದು ಬರೀ ಅಂದ್ರೆ ಒಂದು ಜಾಗ ಇತ್ತು, ಆ ಜಾಗದಲ್ಲಿ ಒಂದು ವಿವಾದಾತ್ಮಕ ಜಾಗ, ಕೋರ್ಟಿನ ಜಡ್ಜ್ಮೆಂಟ್ ಬಂದಿದೆ, ಅಲ್ಲಿ ಮಂದಿರ ಕಟ್ಟಲಾಗ್ತಾ ಇದೆ ಅನ್ನುವಂಥದ್ದು ಖಂಡಿತವಾಗಿಯೂ ಅಲ್ಲ. ಇಡೀ ಅಯೋಧ್ಯೆಯನ್ನೇ ಕಟ್ಟಲಾಗ್ತಾ ಇದೆ. ಅಯೋಧ್ಯೆ ಯಾವ ಮೂಲೆಗೆ ಹೋದ್ರೂ ಒಂದಲ್ಲ ಒಂದು ಸರ್ಕಾರಿ ಕಾಮಗಾರಿ ನಡೀತಾ ಇರೋದನ್ನ ನಾವು
ಒಂದಲ್ಲ ಒಂದು ಸರ್ಕಾರಿ ಕಾಮಗಾರಿ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆರು ತಿಂಗಳ ಹಿಂದೆ ರಾಮ ಮಂದಿರಕ್ಕೆ ಬರುವಂತಹ ರಸ್ತೆ ಬರೀ ಹತ್ತು ಅಡಿ ಅಗಲದ ಒಂದು ರಸ್ತೆಯ ಮೂಲಕ, ಮಣ್ಣು ರಸ್ತೆಯ ಮೂಲಕ, ಅದಕ್ಕೆ ಟಾರ್ ರೋಡ್ ಕೂಡ ಇರಲಿಲ್ಲ, ಅಂಥ ರಸ್ತೆಯ ಮೂಲಕ ನಡೆದುಕೊಂಡು ಬರಬೇಕಾಗಿತ್ತು. ಇವತ್ತು ಅದು ಎಂಬತ್ತಡಿ ಅಗಲದ ಸಿಮೆಂಟ್ ರಸ್ತೆ ಆಗಿದೆ. ಅಕ್ಕಪಕ್ಕದಲ್ಲಿ ಮಳಿಗೆಗಳಾಗಿದ್ದಾವೆ. ಆ ರೀತಿಯಾದಂತಹ ರ್ಯಾಪಿಡ್ ಬದಲಾವಣೆಗಳು, ಆ ಮಾದರಿಯ ಕಾಮಗಾರಿಗಳು ಮುಂದುವರಿತಾ ಇರ್ತವೆ ಶ್ವೇತಾ.
ಎಸ್ ಅಜಿತ್ ಸರ್, ಈಗ ಅಯೋಧ್ಯೆಗೆ ಹೋಗ್ಬೇಕು ಅನ್ನುವಂಥದ್ದು ಇಲ್ಲಿವರೆಗೂ ಒಂದ್ ಲೆಕ್ಕ ಆಗಿರ್ತಾ ಇತ್ತು, ಇನ್ ಮುಂದೆ ಬೇರೆ ಒಂದು ರೀತಿಯಾದಂಥ ಲೆಕ್ಕ ಅನ್ಸುತ್ತೆ. ರಾಮನ ಭಕ್ತರಿಗೆ ಮತ್ತೊಂದು ಕಾಶಿ ಆಗುವಂತ ಎಲ್ಲ ಲಕ್ಷಣ ಇದೆ ಅಯೋಧ್ಯೆ.
ಡೆಫಿನೆಟ್ಲಿ, ಅಂದರೆ ಮುಂಚೆ ಅಯೋಧ್ಯೆ ಶ್ರೀರಾಮಚಂದ್ರ ಎಲ್ಲರ ಮನಸ್ಸಿನಲ್ಲಿತ್ತು, ಮನಸ್ಸಿನಲ್ಲಿದ್ದ ಶ್ರೀರಾಮಚಂದ್ರ. ಆದರೆ ಅಯೋಧ್ಯೆಗೆ ಬಂದಂಥವ್ರಿಗೆ ಒಂದು ಭಾರಿ ನಿರಾಸೆ ಆಗ್ತಾ ಇತ್ತು. ರಾಮ ಮಂದಿರದ ಹೋರಾಟದ ಹಿನ್ನೆಲೆಯನ್ನು ನೋಡಿದಾಗ ಹೊರಗೆ ಟೆಂಟ್ನಲ್ಲಿ ಸಣ್ಣ ರಾಮಲಲ್ಲ, ಆ ರಾಮಲಲ್ಲನ ದರ್ಶನಕ್ಕೆ ಮೊಬೈಲ್ ಹೊರಗಡೆ ಇಟ್ಟು ಬನ್ನಿ, ಸೆಕ್ಯೂರಿಟಿಯನ್ನು ದಾಟ್ ಬನ್ನಿ, ಆ ರೀತಿಯ ನೂರಾರು ಕಟ್ಟಳೆಗಳನ್ನು ದಾಟ್ಕೊಂಡು ಒಳಗೆ ಬಂದರೆ ಟೆಂಟಿನೊಳಗೆ ರಾಮಲಲ್ಲಾದ ಸಣ್ಣ ವಿಗ್ರಹದ ದರ್ಶನ ತಗೊಂಡು ಹೊರಗೆ ಬರಬೇಕಾಗ್ತಿತ್ತು. ಅವಾಗ ಬಂದವ್ರಿಗೆ ಅನ್ನಿಸ್ತಾ ಇತ್ತು, ಅರೆ ಇದಾ ಅಯೋಧ್ಯೆ, ಇದಾ ರಾಮ ಮಂದಿರ ಅಂದರೆ ಆ ರೀತಿಯಾದ ಭಾವನೆ ಬರ್ತಿತ್ತು. ಇನ್ನು ಮುಂದೆ ಆ ಅನುಭವ ಖಂಡಿತವಾಗಿಯೂ ಇರೋದಿಲ್ಲ. ಇಲ್ಲಿಂದ ಕೆಲವು ದೂರದಲ್ಲಿ ಕಾಶಿ ಇದೆ. ಕಾಶಿಯಲ್ಲೂ ಕೂಡ ಅಷ್ಟೇ, ಕಾಶಿ ಕಾರಿಡಾರ್ ಆಗೋದಕ್ಕಿಂತ ಮುಂಚೆ ಕಾಶಿ ವಿಶ್ವನಾಥನ ದರ್ಶನಕ್ಕೆ ನಮಗೆ ಕಾಶಿ, ವಾರಣಾಸಿ ಆ ಹೆಸರುಗಳನ್ನು ಕೇಳಿದಾಗ ಎಂಥದ್ದೋ ರೋಮಾಂಚನ. ಆದರೆ ಇಲ್ಲಿಗೆ ಬಂದು ವಿಶ್ವನಾಥ ತೆಗೆದುಕೊಂಡವರಿಗೆ ಏಕಾಏಕಿ ಒಂದು ನಿರಾಸೆ ಆಗ್ತಿತ್ತು, ಶಾಕ್ ಆಗ್ತಿತ್ತು, ಆಘಾತ ಆಗ್ತಿತ್ತು. ಅರೆ ಇಷ್ಟೇನಾ ಕಾಶಿ ವಿಶ್ವನಾಥ ಅಂತ ಕಾರಿಡಾರ್ ಆಗೋದಕ್ಕಿಂತ ಮುಂಚೆ. ಅದೇ ರೀತಿಯಲ್ಲಿ ರಾಮ ಮಂದಿರ ಆಗೋದಕ್ಕಿಂತ ಮುಂಚೆ ಅಯೋಧ್ಯೆಗೆ ಬಂದವ್ರಿಗೂ ಕೂಡ ಹಂಗೆ ಅನ್ನಿಸ್ತಾ ಇತ್ತು. ಮರ್ಯಾದಾ ಪುರುಷೋತ್ತಮ ಅಂತ ಹೇಳ್ತೀವಿ ನಾವು. ಜಗತ್ತಿನ ಅಷ್ಟು ಉತ್ತಮ ಮೌಲ್ಯಗಳು ಒಬ್ಬ ಒಂದು ಮನುಷ್ಯ ರೂಪ ತಾಳಿ ಬಂದ್ರೆ ಹೇಗಿರ್ತಾನೆ ಅಂದ್ರೆ ಶ್ರೀರಾಮಚಂದ್ರನ ತರ ಇರ್ತಾನೆ ಅಂತೀವಿ. ಭಾರತ ಮಾತ್ರ ಅಲ್ಲ, ಭಾರತದ ಗಡಿ ಆಚೆಗೂ ಕೂಡ ರಾಮಾಯಣ, ರಾಮ ಪ್ರಭಾವ ಇದೆ. ಅಂಥ ಶ್ರೀರಾಮಚಂದ್ರನ ಹುಟ್ಟೂರಿನಲ್ಲಿ ಏನಿದೆ, ರಾಮ ಜನ್ಮಭೂಮಿಯಲ್ಲಿ ಏನಿದೆ ಅಂದ್ರೆ ಏನೂ ಇರಲಿಲ್ಲ. ಅಫ್ಕೋರ್ಸ್ ಇನ್ನು ಮುಂದೆ ಅಯೋಧ್ಯೆಗೆ ಬರುವಂಥ ಎಕ್ಸ್ಪೀರಿಯನ್ಸ್ ಬೇರೆ ಆಗಿರುತ್ತೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಮತ್ತು ರಾಮನ ದರ್ಶನದ ಎಕ್ಸ್ಪೀರಿಯನ್ಸ್ ಖಂಡಿತವಾಗಿಯೂ ಬೇರೆ ಆಗಿರುತ್ತೆ.
ಎಸ್, ಇದು ಕೇವಲ ರಾಮ ಭಕ್ತರಿಗೆ ಮಾತ್ರ ಅಲ್ಲ ಅಜಿತ್, ಪ್ರತಿ ಭಾರತೀಯನಿಗೂ ಕೂಡ ಅಯೋಧ್ಯೆ ರಾಮ ಮಂದಿರ ಅನ್ನೋದು ಬಹಳ ದೊಡ್ಡ ಹೆಮ್ಮೆ. ತುದಿಗಾಲಲ್ಲಿ ನಿಂತಿದ್ದಾರೆ ಕೋಟ್ಯಾಂತರ ಜನ. ಯಾವಾಗ ಅಯೋಧ್ಯೆಗೆ ಹೋಗ್ತೀವಿ, ರಾಮನ ದರ್ಶನವನ್ನ ಮಾಡ್ತೀವಿ, ಈಗ ನೂತನವಾಗಿ ಕಟ್ಟಲಾಗ್ತಾ ಇರುವಂತಹ ಈ ರಾಮ ಮಂದಿರವನ್ನ ಕಣ್ತುಂಬಿಸ್ಕೊಳ್ತೀವಿ ಅಂತ. ಈಗ ಉದ್ಘಾಟನೆ ಅಂದ ತಕ್ಷಣ ಬಹಳಷ್ಟು ಜನ ಅಯೋಧ್ಯೆ ಕಡೆ ಮುಖ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ರು. ಆದ್ರೆ ಅಯೋಧ್ಯೆ ಆಡಳಿತ ಸಮಿತಿ ಏನಿದೆ, ಅಧ್ಯಕ್ಷರು ಅವ್ರು ಹೇಳ್ತಾರೆ ದಯವಿಟ್ಟು ಉದ್ಘಾಟನೆ ಸಂದರ್ಭದಲ್ಲಿ ಯಾರೂ ಕೂಡ ಬರಬೇಡಿ ಅಂತ. ಬಹಳಷ್ಟು ಜನರ ನಿರಾಸೆಗೂ ಕೂಡ ಅದು ಕಾರಣ ಆಗತ್ತೆ. ಭದ್ರತೆ ದೃಷ್ಟಿಯಿಂದ ನೋಡೋದಕ್ಕೋದ್ರೆ ಬಹಳ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ ಅದು.
ಹೌದು ಹೌದು ಹೌದು, ಡೆಫಿನೆಟ್ಲಿ ತುಂಬಾ ದೊಡ್ಡ ಊರಲ್ಲ ಇದು, ಸಣ್ಣ ಊರು. ಇಲ್ಲಿ ಹೋಟೆಲ್ಗಳಿರ್ಲಿಲ್ಲ. ಈಗ ಎಲ್ಲವೂ ಆಗ್ತಾ ಇದ್ದಾವೆ. ಜನ ತಮ್ಮ ತಮ್ಮ ರೂಮ್ಗಳನ್ನೇ ಹೋಟೆಲ್ಗಳನ್ನಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಸಣ್ಣ ಅಂದ್ರೆ ತಮ್ಮದೇ ಹಿತ್ತಲಲ್ಲಿದ್ದಂಥ ಸಣ್ಣ ಜಾಗದಲ್ಲಿ ಒಂದಷ್ಟು ರೂಮ್ಗಳನ್ನ ಕಟ್ಟಿ ಬಾಡಿಗೆ ಕೊಡ್ತಾ ಇದ್ದಾರೆ. ಒಂದು ರೀತಿ ಅಂದ್ರೆ ಬಿಸ್ನೆಸ್ is blooming ಅಂತ ಹೇಳಬಹುದು, ಆ ರೀತಿಯಾಗಿ ಬೆಳೀತಾ ಇರುವಂಥದ್ದು. ಇಲ್ಲಿ ನಾವೇನ್ ಅನ್ಕೋತೀವಲ್ಲ ಅಂದ್ರೆ ಅಯೋಧ್ಯೆಗೆ ಹೋಗ್ಬೇಕು, ರಾಮ ಮಂದಿರದ ದರ್ಶನ ಮಾಡಬೇಕು, ಆ ರೀತಿಯಲ್ಲಿ ಅಂದುಕೊಂಡಂಥವರೆಲ್ಲರೂ ಬಂದ್ರೆ ಈ ಊರಿಗೆ ತಾಳಿಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಸಣ್ಣ ಊರಿದು. ಉಳಿದಂತೆ ಅಭಿವೃದ್ಧಿಗಳು ಬಹಳ ಆಗಬೇಕಾಗಿದೆ. ಈಗ ರಾಮ ಮಂದಿರ ಆಗ್ತಾ ಇದೆ, ಸರ್ಕಾರದ ಖರ್ಚಿನಲ್ಲಿ ರಸ್ತೆ ಚರಂಡಿಗಳು ಇವಾಗ್ತಾ ಇದ್ದಾವೆ. ಆದರೆ ಉಳಿದಂತೆ ಬಂದಂಥ ಯಾತ್ರಾರ್ಥಿಗಳಿಗೆ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ, ಆ ಅನು ಅನುಕೂಲತೆಗಳಾಗಬೇಕು ಅಂದರೆ ಖಾಸಗಿಯಾಗಿ ಆಗಬೇಕು. ಅದಕ್ಕೆ ವ್ಯವಸ್ಥೆಗಳಾಗೋದಕ್ಕೆ ಇನ್ನೊಂದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ನೀವು ಹೇಳೋದು ಕರೆಕ್ಟ್, ಅಂದರೆ ತುಂಬ ಅವಸರ ಮಾಡಿಕೊಂಡು ಬಂದರೆ ಅನಾನುಕೂಲತೆಗಳಾಗುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ ಅಂತಾನೆ ಹೇಳಬೇಕಾಗತ್ತೆ ಶ್ವೇತಾ.
ಎಸ್, ಇನ್ನು ಡಿಸೆಂಬರ್
ಈಗ ಈಗಲೂ ನೋಡ್ತಾ ಇದ್ದೀವಿ, ಈಗ ರಶ್ ಸ್ವಲ್ಪ ಕಡಿಮೆ ಆಯಿತು.
ಓಕೆ
ಇಷ್ಟೊತ್ತಿಗೆ ಇಷ್ಟು ಹೊತ್ತಿನ ತನಕ ನಾನಿಲ್ಲಿ ನಿಂತ್ಕೊಂಡಿದ್ದ ಸಮಯದಲ್ಲಿ ಒಂದೊಂದು ಸಲಕ್ಕೆ ಐದರಿಂದ ಆರು ಸಾವಿರ ಜನರನ್ನು ಹೊರಗಡೆ ಬಿಡಲಾಗ್ತಾ ಇತ್ತು. ಮುಂಚೆ ಟೆಂಟ್ನಲ್ಲಿದ್ದ ರಾಮಲಾಲನ ಸಣ್ಣ ವಿಗ್ರಹ ಏನಿತ್ತು, ಆ ವಿಗ್ರಹವನ್ನ ಮಂದಿರದ ಭೂಮಿ ಪೂಜೆ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ಸ್ವಲ್ಪ ಅಂದ್ರೆ ಟೆಂಪರರಿ ಇಟ್ಟಿದ್ದ ದೇವಸ್ಥಾನವೇ ಆದ್ರೂ ಕೂಡ ಸ್ವಲ್ಪ ದೊಡ್ಡದಾದ
ರಾಮ ಭಕ್ತರು ದರ್ಶನವನ್ನ ತೆಗೆದುಕೊಳ್ತಾರೆ. ಅದರ ಕ್ಯೂ ಇಲ್ಲಿಂದಾನೇ ಹೋಗುವಂಥದ್ದು. ಅದರ ತುದಿಯಲ್ಲಿ ಆ ಮಂಟಪದ ಮುಂದುಗಡೆ ನಮ್ಗೆ ದೇವಸ್ಥಾನದ ಕಾಮಗಾರಿ ನಡೀತಾ ಇರೋದನ್ನ ನೋಡ್ತಾ ಇದ್ದೀವಿ.
ಎಸ್, ಇದು ಒಂದು ಪ್ರೈಡ್ ಮೂಮೆಂಟ್ ಇದು. Thank you so much Ajit, ನಿಮ್ಮೆಲ್ಲ ಡೀಟೇಲ್ಸ್ಗೂ ಕೂಡ. ಅಯೋಧ್ಯೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna news.